ಭತಗುಣಕಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಭತಗುಣಕಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಾತ್ರಾ ಮಹೋತ್ಸವವು ಹಮ್ಮಿಕೊಂಡಿದ್ದು, ಶ್ರಾವಣದ ನಿಮಿತ್ತವಾಗಿ ದಿನಾಂಕ ಶುಕ್ರವಾರ ಜುಲೈ 25ರಿಂದ ಬುಧವಾರ ಆಗಸ್ಟ್ 13ರವರೆಗೆ ಪರಮಪೂಜ್ಯ ಗುರುಪ್ರಸಾದ್ ಸ್ವಾಮೀಜಿ ಇವರಿಂದ ಪ್ರತಿನಿತ್ಯ ಸಾಯಂಕಾಲ 7 ಗಂಟೆಗೆ ಶ್ರೀ ಬಸವೇಶ್ವರ ಜೀವನ ಚರಿತ್ರೆ ಕುರಿತು ಪ್ರವಚನ ಜರುಗಿದೆ. ಶನಿವಾರ ಬೆಳಿಗ್ಗೆ 8 ಗಂಟೆಗೆ ಟ್ರ್ಯಾಕ್ಟರ್ ರೇಸ್, ರಾತ್ರಿ ಮ್ಯೂಸಿಕ್ ಮೈಲಾರಿ ರಸಮಂಜರಿ ಕಾರ್ಯಕ್ರಮ. ಅದೇ ರೀತಿಯಾಗಿ ರವಿವಾರ 10ರಂದು ಗುರು ಚಂದ್ರಶೇಖರ ಕಿವುಡ ಮತ್ತು ಮೂಕ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಸೋಮವಾರ 11ರಂದು ಬೆಳಿಗ್ಗೆ 7 ಗಂಟೆಗೆ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಶ್ರೀ ಬಸವೇಶ್ವರ ದೇವರ ಪಲ್ಲಕ್ಕಿ ಪುರವಂತರಿಂದ ಭವ್ಯ ವೃಂದ ವಾದ್ಯಗಳೊಂದಿಗೆ ಮೆರವಣಿಗೆ ದೇವಸ್ಥಾನಕ್ಕೆ ಆಗಮಿಸುವುದು. ಸಾಯಂಕಾಲ 4 ಗಂಟೆಗೆ ಜಿಂಗಿ ನಿಕಾಲಿ ಕುಸ್ತಿಗಳು, ರಾತ್ರಿ 8 ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡುವುದು, 10 ಗಂಟೆಗೆ ಹರದೇಶಿ ನಾಗೇಶಿ ಗೀಗಿ ಪದಗಳು. ಅದೇ ರೀತಿಯಾಗಿ ಮಂಗಳವಾರ 12ರಂದು ಹನುಮಾನ ದೇವಸ್ಥಾನದಿಂದ ಪಲ್ಲಕ್ಕಿ, ನಂದಿಕೋಲ, ಪುರವಂತರ, ಕರಡಿ ಮಜಲು, ಗೊಂಬೆ ಕುಣಿತ ಈ ಸಕಲ ವಾದ್ಯಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ದೇವಸ್ಥಾನಕ್ಕೆ ಆಗಮನ. ಇಡೀ ದಿನ ಗೀಗಿ ಪದಗಳು, ರಾತ್ರಿ 9 ಗಂಟೆಗೆ ಚಿಂಗಾರಿ ಮೆಲೋಡಿಯಸ್ ಹಾಗೂ ಸೇರೆ ಗಮಪ ವಿಜೇತ ಕುಮಾರಿ ಶಿವಾನಿ ಸ್ವಾಮಿ, ಅಂಧ ಕಲಾವಿದ ರೇವಣ್ಣ ಫುಲಾರೆ ಇವರಿಂದ ರಸಮಂಜರಿ ಕಾರ್ಯಕ್ರಮ ಜರುಗುವುದು. ದಿನಾಂಕ 13ರಂದು ಸಾಯಂಕಾಲ 5 ಗಂಟೆಗೆ ಪ್ರವಚನದೊಂದಿಗೆ 5 ಜನ ಪೀಠಾಧೀಶರಿಗೆ ಸನ್ಮಾನದೊಂದಿಗೆ ಜಾತ್ರಾ ಮುಕ್ತಾಯ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಕಮಿಟಿಯ ಅಧ್ಯಕ್ಷರಾದ ಶಿವಪುತ್ರ ಜೇವರ್ಗಿ, ಉಪಾಧ್ಯಕ್ಷರಾದ ಬಸವರಾಜ್ ನಿಚ್ಚಳ್, ಕಾರ್ಯದರ್ಶಿ ಬಸವರಾಜ್ ಹಿರೇಮಠ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಪೂಜಾರಿ ಶ್ರೀಶೈಲ್ ಹಿರೇಮಠ್, ಖಜಾಂಚಿ ಬಸವರಾಜ್ ಹಳಕೆ, ಅಂಬಣ್ಣ ವಾಗೆ, ಬಸವರಾಜ್ ವಾಗ್ಮೋರೆ, ಬಶೀರ್ ತೋಶಿವಾಲ್, ಲಕ್ಷ್ಮಣ ಬೇನೂರ್, ಶ್ರೀಮಂತ್ ಬನ್ಸೋಡೆ, ನಾಮದೇವ್ ಮಿಸಾಳೆ, ಚಿದಾನಂದ ವಾಲೇಕರ್, ರಾಜ್ಕುಮಾರ್ ಹತ್ತೂರ್, ರಾಜಶೇಖರ್ ಜೇವರ್ಗಿ, ವಿಜಯಕುಮಾರ್ ದುದ್ಗಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹಾಗಾದರೆ ಆ ಜಾತ್ರಾ ಸಂದರ್ಭದಲ್ಲಿ ಏನು ಮಾತನಾಡಿದ್ದಾರೆ ಅಧ್ಯಕ್ಷರು, ವೀಕ್ಷಕರೇ ಕೇಳೋಣ ಬನ್ನಿ.
ಇದು ಕಾರ್ಯಕ್ರಮ ಯಾವ ಮಾಡ್ಲತ್ತೀರಿ?
ಕ್ಷೇತ್ರ ಭತಗುಣಕಿ.
ಯಾವ ದೇವಸ್ಥಾನ ರೀ?
ಬಸವೇಶ್ವರ ದೇವಸ್ಥಾನ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು ಕಾರ್ಯಕ್ರಮ?
ಇದು ಸುಮಾರು ಪೂರ್ವಜರು ಮಾಡ್ಕೊಂಡು ಬಂದಾರಿ.
ಪೂರ್ವಜರಂದ್ರ?
ಒಂದು ನೂರಾರು ವರ್ಷಗಳಿಂದ.
ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನದ್ರಿ?
ಬಸವೇಶ್ವರ ಜಾತ್ರಾ ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತೇವ್ರಿ. ನೂರಾರು ವರ್ಷಗಳ ಕಾಲಗಳಿಂದ ಪೂರ್ವಜರು ಮಾಡ್ಕೊತ ಬಂದಾರ. ಪ್ರತ್ಯಕ್ಷ ಬಸವಣ್ಣ ಇಲ್ಲಿ ದರ್ಶನ ಕೊಟ್ಟು
ಪ್ರತ್ಯಕ್ಷ ಬಸವಣ್ಣ ದರ್ಶನ ಆಗ್ಯಾರ ಇಲ್ಲಿ.
ದರ್ಶನ ಆಗ್ಯದ.
ಹಾಂ, ಅದರಿಂದ
ಮುನ್ನಳ್ಳಿ ಗಯ್ಯಾಳಿ ಅವರಿಗೆ ದರ್ಶನ ಆದ್ರಿಂದ ಅವರು ಇಲ್ಲಿ ದೇವರ ದೇವಸ್ಥಾನ ಕಟ್ಟಿ ನಮ್ಮ ಪೂರ್ವಜರು ಹಿಡ್ಕೊಂಡು ಮಾಡ್ಕೊಂಡು ಬಂದಾರ ಇಲ್ಲಿ.
ಹ್ಞೂ ಹ್ಞೂ
ಅತಿ ವಿಜೃಂಭಣೆಯಿಂದ ನಾವು ಜಾತ್ರೆ ಮಾಡ್ತೇವೆ. ಶನಿವಾರ ದಿವಸ ನಡ್ಕೊಂಡು ಮಂಗಳವಾರ ಸಾಯಂಕಾಲ ಬುಧವಾರ ತನಕ ನಮ್ಮ 4-5 ದಿವಸದ್ದು ಜಾತ್ರಾ ಉತ್ಸವ ಇರ್ತದ.
ಹ್ಞೂ
ಒಂದು ತಿಂಗಳ ಪ್ರವಚನ, ನಿರಂತರ ಪ್ರವಚನ.
ಶ್ರಾವಣ ಫುಲ್ ಇರ್ತಾನೆ ಪ್ರವಚನ.
ಹಾ, ಶ್ರಾವಣ.
ಯಾರು ಮಾಡ್ಲಿತ್ತಾರೆ ಪ್ರವಚನ?
ಗುರುಪ್ರಸಾದ ಸ್ವಾಮಿಗಳು, ಮೈಗೂರು, ಜಮಖಂಡಿ ತಾಲೂಕು ರೀ.
ಜಮಖಂಡಿ ತಾಲೂಕು.
ಯಾವ ಇದ್ರ ಮ್ಯಾಗ?
ಬಸವಣ್ಣ.
ಬಸವೇಶ್ವರ ಚರಿತ್ರೆ.
ಬಸವ ಚರಿತ್ರೆ ಐತಿ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಸವರಾಜ್ ನಿಚ್ಚಳ್ ರೀ.
ಅಧ್ಯಕ್ಷರು, ನಿಮ್ಮ ಹೆಸರು ರೀ?
ಶಿವಪುತ್ರ ದೇವರಿಗೆ.
ಈ ಕಾರ್ಯಕ್ರಮ ಎಂದಿನ ಮಾಡ್ಲಾತ್ತೀರಿ ನೀವು?
ಭಾಳ ಪುರಾತನ ಕಾಲದಿಂದ ಮಾಡುತ್ತ ಬಂದಾರೆ ಇಲ್ಲಿ.
ಈ ಕಾರ್ಯಕ್ರಮ ಮಾಡೋದ್ರಿಂದ ನಿಮ್ಮ ಊರಿಗೆ ಏನು ಒಳ್ಳೇದಾಗೈತೆ?
ಹಾಂ, ಒಳ್ಳೇದಾಗ್ಯದ. ಪ್ರವಚನದಿಂದ ಎಲ್ಲ ಇದು ಆಗ್ಯದ.
ಯಾವ ರೀತಿ ಆಗ್ಯದ್ರಿ?
ಮಳೆ ಬೆಳಿ ಎಲ್ಲ ಸಂಪೂರ್ಣ ಅದ ನಮ್ಗೆ.
ಮಳಿ ಬೀಳಿ ಸಂಪೂರ್ಣ ಐತಿ.
ಹೌದು.
ಒಟ್ಟು ಊರಾಗ ಶಾಂತಿ ಸೌಹಾರ್ದ ಐತಿ.
ಶಾಂತಿ.
ಹಾಂ, ತಮ್ಮ ಹೆಸರು
ಶಿವಪುತ್ರ.
ಜೋ ಜೋ
ಹೇಳ್ರಿ ಸರ.
ನಮ್ಮ ಹೆಸರು ರಾಜ್ಕುಮಾರ್ ಹತ್ತೂರು ಅಂತೇಳಿ ಸರ್.
ಹಾಂ ರೀ.
ನಾನು ಇಲ್ಲಿ KJ ಶಾಲೆಯ ಮುಖ್ಯ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ.
ಈ ಊರಲ್ಲಿ ಏನದ ಶ್ರೀ ಬಸವೇಶ್ವರ ಜಾತ್ರೆ ಮಹೋತ್ಸವ ಸುಮಾರು 25ರಿಂದ 30 ವರ್ಷಗಳಲ್ಲಿ ನಮಗೆ ತಿಳಿದ ಮಟ್ಟಿಗೆ ನಾವು ನೋಡ್ತಾ ಇದ್ದೀವಿ. ಬಹಳ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಈ ಊರ ಜಾತ್ರೆ. ಇಲ್ಲಿ ಏನದ ನಿರಂತರವಾಗಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ನಿರಂತರವಾದ ಪ್ರವಚನವನ್ನು ಜರುಗಿಸಲಿದ್ದು, ಈ ಒಂದು ಸುಮಾರು 5 ದಿನಗಳವರೆಗೆ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಹಾಗೂ ಭಕ್ತಿ ಪ್ರಧಾನವಾಗಿ ನಡೆದುಕೊಂಡು ಬಂದಂಥ ಈ ವ್ಯವಸ್ಥೆ. ಇಲ್ಲಿ ಅಡವಿ ಬಸವೇಶ್ವರ ದೇವಾಲಯದಲ್ಲಿ ಸುಮಾರು ಒಂದು ತಿಂಗಳ ನಿರಂತರವಾದ ಶ್ರಾವಣ ಮಾಸದ ನಿಮಿತ್ತ ಕಾಲ್ನಡಿಗೆಯಿಂದ ದೇವರ ಒಂದು ದರ್ಶನ ಪಡೆದುಕೊಂಡು ಇಲ್ಲಿ ಪುನೀತರಾಗಿರ್ತಾರೆ ಭಕ್ತಾದಿಗಳೆಲ್ಲ ಅಂತ ನಾನು ಹೇಳ್ಬೋದು.
ಈ ಕಾರ್ಯಕ್ರಮಕ್ಕೆ ಯಾವ ಅದ ರೀ?
ಶ್ರೀ ಬಸವೇಶ್ವರ ನಂದಿ ಬಸವೇಶ್ವರ.
ಕಾರ್ಯಕ್ರಮಗಳು ಯಾವ ಯಾವ ಹಮ್ಮಿಕೊಂಡ್ರಿ?
ಕಾರ್ಯಕ್ರಮ ನೋಡ್ರಿ, ಶನಿವಾರ ದಿವಸ
ಶನಿವಾರ ದಿವಸ ಅಂತ ಹೇಳಿ 25/7/2025ಕ್ಕೆ ಪ್ರವಚನ ಚಾಲು ಅಂತ ಹೇಳ್ರಿ.
15 ದಿನ ಪ್ರವಚನ ಹೇಳ್ತಾರೆ ಮುತ್ತವ್ರದ್ದು.
ಶುಕ್ರವಾರ 25/7/2025ರಿಂದ
ಬಸವ
13.
13/8/2025ರ ತನ ನಿರಂತರ 20 ದಿವಸಗಳ ಪ್ರವಚನ ರೀ.
ಪ್ರವಚನ.
ಅದಾದ ಕೂಡಲೇ 9/8/2025 ಸಾಯಂಕಾಲ ಮೈಲಾರಿ ಮ್ಯೂಸಿಕ್ ಮೈಲಾರಿ ಕಾರ್ಯಕ್ರಮ ಆಗಿರ್ತದೆ.
ಮ್ಯೂಸಿಕ್.
ರವಿವಾರ ದಿನಾಂಕ 10/8/2025 ರಾತ್ರಿ 8 ಗಂಟೆಗೆ ಗುರು ಚಂದ್ರಶೇಖರ ಕ್ರೀಡಾ ಮತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ.
ಚೂಡ್
ಇಂದ ಸೋಮವಾರ ದಿವಸ 11/8/2025 ಸೋಮವಾರ ಬೆಳಗ್ಗೆ ಬಸವೇಶ್ವರ ಪಲ್ಲಕ್ಕಿ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ.
ದೇವ್ರ ಪಲ್ಲಕ್ಕಿ.
ಊರಾನ ದೇವಸ್ಥಾನದಿಂದ ಅಡವಿ ದೇವಸ್ಥಾನಕ್ಕೆ ಸೋಮವಾರ ದಿವಸ ಹೋಗಿ ತಲುಪಿ ಅಲ್ಲಿ ಸಾಯಂಕಾಲ 4 ಗಂಟೆಗೆ ಜಂಗಿ ನಿಕ್ಕಾಲಿ ಕುಸ್ತಿಗಳು. ಅದೇ ದಿನ ರಾತ್ರಿ ಹೊಳ್ಳಿ ಅಡವಿ ಬಸವೇಶ್ವರ ದೇವಸ್ಥಾನದಿಂದ ಊರಾನ ಹನುಮಂತರ ದೇವಸ್ಥಾನ ಬಂದು ಇಲ್ಲಿ ದೇವರು ವಾಸ್ತವ್ಯ ಆಗ್ತದೆ. ಅಲ್ಲಿ ಮದ್ದುಗಳು, ಚಿತ್ರ ವಿದ್ಯುತ್ ಮದ್ದುಗಳು ಸುಡುತ್ತಾರೆ ರಾತ್ರಿ 8 ಗಂಟೆಗೆ. ಆದ ನಂತರ
ಗಿಗಿ ಪದಗಳು.
9 ಗಂಟೆಗೆ ಸುಪ್ರಸಿದ್ಧ ಪ್ರಜ್ಞಾವತಿ
ದೇಗಾಂವ್
ದೇಗಾಂವ್, ತಾಲೂಕಾ ಆಳಂದ ಇವರು ಹಾಗೂ ಮೌಲಾಸಾಬ್ ಮಕಾಂದರ್ ಮಸಬಿನಾಳ, ಹರದೇಶ್ ನಾಗೇಶ್ ಗೀಗಿ ಪದಗಳು ರಾತ್ರಿ ಸೋಮವಾರ ದಿನ ರಾತ್ರಿ 9 ಗಂಟೆಗೆ ಇರ್ತವೆ.
ಮೈಬೂಬ್
ಅದೇ ರೀತಿ ಮಂಗಳವಾರ ದಿವಸ 12/8/2025 ಹನುಮಂತರ ದೇವಸ್ಥಾನದಿಂದ ಬಸವೇಶ್ವರ ದೇವಸ್ಥಾನಕ್ಕೆ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಮುಂಜಾನೆ ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೆ ಸುಪ್ರಸಿದ್ಧ ಗೀಗಿ ಪದಗಳು. ಅದ ನಂತರ ರಾತ್ರಿ ಅಂದರೆ ಮಂಗಳವಾರ 12/8/2025 ಸರಿಗಮಪದ ವಿಜೇತೆ ಶಿವಾನಿ ಸ್ವಾಮಿ ಹಾಗೂ ರೇವಣಸಿದ್ದಯ್ಯ ಪುಟ್ಟರಾಜಗಳ
ಅಂದ ಅಂದ ಅಂದ.
ಅಂದ ಅಂದ
ಅಂಧ ಮಕ್ಕಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಹಮ್ಮಿಕೊಳ್ಳಲಾಗಿದೆ.
ಈ ರೀತಿ ಎಲ್ಲ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಮಾಡಿ ಮಂಗಳವಾರ ದಿವಸ ರಾತ್ರಿ ಕಾರ್ಯಕ್ರಮ ಮುಗಿಸಿ ಸಮಾಪ್ತಿ ಮಾಡ್ತೇವೆ. ಮಂಗಳವಾರ ದಿವಸ 8 ಗಂಟೆಗೆ, ಸಾಯಂಕಾಲ 8 ಗಂಟೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ ದೇವಸ್ಥಾನದಾಗ. ಮಂಗಳವಾರ ದಿನ ರಾತ್ರಿ ಕಾರ್ಯಕ್ರಮ ಸಮಾಪ್ತಿ ಮಾಡಿ ಎಲ್ಲ ಕಾರ್ಯಕ್ರಮ ಮುಗಿತದೆ. 13/8/25 ಸಾಯಂಕಾಲ 6 ಗಂಟೆಗೆ, 5 ಗಂಟೆಗೆ ಪ್ರವಚನ ಮಂಗಳ ಕಾರ್ಯಕ್ರಮ ಇರುತ್ತದೆ.
ಪ್ರವಚನ
ಆ ದಿವಸ 5 ಮಂದಿ ಶರಣರನ್ನು ಕರೆಸಿ ಮಂಗಳ ಕಾರ್ಯಕ್ರಮವನ್ನು ಮಾಡಿ ಮುಗಿಸುತ್ತೇವೆ.
ಶರಣರೆಲ್ಲ.